ವೇದ ಸಿದ್ಧಾಂತ ಬೋಧಕ ಭೇಟಿ ಗೋತ್ರಾದಿ ರಾಮಂ ಗುರುಂ ವಂದೇ ಕೇದಾರ ಕ್ಷೇತ್ರವಾಸಿ. ಪ್ರಥಮತಃ ಹಿಮವತ್ಕೇದಾರ ವೈರಾಗ್ಯ ಪೀಠದ ಆದಿ ಜಗದ್ಗುರು ಏಕೋರಾಮಾರಾಧ್ಯನ್ನು ಮೊದಲು ಮಾಡಿಕೊಂಡು ಇಲ್ಲಿಯವರೆಗೆ ಆಗಿ ಹೋಗಿದ ಸಮಸ್ತ ಗುರುವಂತೆಗೆ ಅನಂತ ನಮಸ್ಕಾರ ಅರ್ಪಿಸಿ, ಅದೇ ಇದೇ ಸಂದರ್ಭದಲ್ಲಿ ತಮ್ಮ ಹೃದ್ಗತ ವ್ಯಕ್ತ ಮಾಡಿದಂಥ ರಂಭಾಪುರಿ ಮತ್ತು ಕಾಶಿ ಪೀಠಕ್ಕೆ ಅನಂತ ನಮಸ್ಕಾರ ಅರ್ಪಿಸಿ, ಈ ಇವತ್ತಿನ ದಿವಸ ಕಾರಣೀಭೂತರಾಗಿರ್ತಕ್ಕಂಥ ನಿಮಿತ್ತವಾಗಿರ್ತಕ್ಕಂಥ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನ್ನು ಮೊದಲು ಮಾಡಿಕೊಂಡು ಇದು ಬ್ಯಾಡ ಅಂತ ಹೇಳಿದ್ರೆ ಅದಕ್ಕೆ ನಾವು ಬಂದಿದ್ದಿಲ್ಲ. ಆದರೆ ಇವತ್ತು ಬಂದಿದ್ದೇವಪ್ಪ ಅಂದ್ರೆ ಸ್ಪಷ್ಟ ಎಲ್ಲರೂ ತಿಳಿಸಿದೆವು. ಮಲ್ಲಿಕಾರ್ಜುನಿಗೆ ನಾವು ಯಾಕೆ ಬರಬೇಕು, ಯಾಕೆ ಬರಬೇಕು, ಏನು ಮಾಡಬೇಕು, ಬರೀ ಕೂಡೋದಲ್ಲ. ವೀರಶೈವ ಮಹಾಸಭೆ ಪ್ರಗತಿಗಾಗಿ ಅರವತ್ತೈದು ಲಕ್ಷ ಜನರ ಗಣನೆ ಆಗಿದೆ. ನೀವು ಈ ಪ್ರಕಾರ ಸಭೆಯನ್ನು ಕರೆದ್ರಾಗಲ್ಲ. ಇದಕ್ಕೆ ನಾವು ಈ ಸಲಹೆ ಕೊಟ್ಟಿದ್ದೆವು. ಸಮಿತಿ ಇದೆ, ಆ ಸಮಿತಿಯಲ್ಲಿ ನಾವು ತಾವು ಮಾಡಿ ಅದು ಲೋಕಸಭೆಗೆ ಬರ್ತಾ ಇದೆ. ಇದಕ್ಕೆ ಜನಗಳನ್ನ ಯಾವ ಪದ್ಧತಿ ಮಾಡ್ತಾರೆ ಅಂತ ತಿಳ್ಕೊಳ್ಳೋಲ್ಲಿ ನಾವು ಡಿಕ್ಲೇರ್ ಮಾಡೋದು ಕಷ್ಟ. ನಾವು ಡಿಕ್ಲೇರ್ ಮಾಡಿದ್ರೆ ಗೌರ್ಮೆಂಟ್ ಒಂದು ಫಾರ್ಮ್ ತೆಗಿತಂದ್ರೆ ಮತ್ತೆ ಅಲ್ಲಿ ಸಂದಿಗ್ಧ ತಯಾರಾಗ್ತದೆ. ಅದಕ್ಕೆ ಒಂದು ಶಿಷ್ಟಮಂಡಳ ದಿಲ್ಲಿಗೆ ಹೋಗಿ ನಿಮ್ಗೆ ನಾವು ನಾವು ಬರ್ತೀವಲ್ಲ, ಯಾಕಂದ್ರೆ ನಾವು ಕೆಲಸ ಮಾಡಿದೆವು. ಎರಡ್ ಸಾವಿರ ಹದಿನೇಳರಲ್ಲಿ ಸಮಸ್ತ ಕರ್ನಾಟಕ ಆರು ತಿಂಗಳು ಸಂಘರ್ಷಮಯವಾಗಿದೆ. ಲಿಂಗಾಯತಿ ಇದೆ, ಅದಕ್ಕೆ ಸಂರಕ್ಷಣೆ ಕೊಟ್ಟಿದ್ದಾಗಿದೆ, ಅದಕ್ಕೆ ಸವಲತ್ತು ಕೊಟ್ಟಿದ್ದಾಗಿದೆ. ಅದೇ ಪ್ರಕಾರ ಐದು ಕೋಟಿ ಇರುವ ವೀರಶೈವ ಸಹಾಯ ಮಾಡಬೇಕಂತೇಳಿ ಇಪ್ಪ ಹತ್ತು ಇಪ್ಪ ಇಪ್ಪತ್ತು ಹತ್ತು ಎರಡು ಸಾವಿರ ಹದಿನೇಳರಲ್ಲಿ ಪತ್ರ ಕೊಟ್ಟಿದ್ದೆ. ಅಲ್ಲಿ ಎಲ್ಲಿ ಕೇದಾರನಾಥನ ಮಂದಿರದಲ್ಲಿ ಅದೇ ಪ್ರಕಾರ ಮಾಡ್ತಾರೆ ಅವರು ವಚನ ಕೊಟ್ಟಿದ್ರು. ಅದೇ ಪ್ರಕಾರ ಕರ್ನಾಟಕ ಗೌರ್ಮೆಂಟ್ ಲಿಂಗಾಯತ್ ಹೋದಾಗ ನಮಗೆ ಫೋನ್ ಮಾಡಿ ಹೇಳಿದ್ರಪ್ಪ ಏನಂದ್ರೆ, ನೀವು ಹೇಳಿದ ಪ್ರಕಾರ ಮಾಡಿದ್ರೆ ಯೋಗ್ಯ ಅಂತ. ಅದಕ್ಕೆ ಈಗಾದರೂ ಕೂಡ ನಾವು ಇಲ್ಲೇ ಬಡದಾಡ್ಕೊಂಡು ಕೂತ್ರಿಂದ ಆಗೋದಿಲ್ಲ. ಇದು ಸೆಂಟ್ರಲ್ ಗೌರ್ಮೆಂಟ್ ಫಾರ್ಮ್ ನಮ್ಗೇನದ, ಅದ್ರಾಗ ಧರ್ಮ, ಜಾತಿ, ಉಪಜಾತಿ. ಧರ್ಮ ಅಂದಲ್ಲಿ ಹಿಂದೂ ಬಂತು, ಜಾತಿ ಅಂದಲ್ಲಿ ವೀರಶೈವ ಲಿಂಗಾಯತ ಬಂತು, ಉಪಜಾತಿ ಅಂದ್ರೆ ತಮ್ಮಂತೆ ತಾವು ಬರೆದ್ರಂದ್ರೆ ಇದು ಒಂದು ಸುಮಾರು ಹುಡ್ತಾ ಇದೆ. ಒಂದು ಪ್ರಶ್ನೆ ಎರಡನೇ ರೂಪವಾಗಿ ಬೇಕಾಯ್ತಂದ್ರೆ ನಮ್ಮ ಪರಂಪರೆ ಗಟ್ಟಿಯಾಗಿ ಸಮಾಜ ಪ್ರಕಾರವಾಗಿ ನಾವೆಲ್ಲ ಸವಿಸ್ತಾರ ಮಾತಾಡಿದ್ದೇವೆ. ಅದಕ್ಕೊಂದು ಮಾಡಿ ಈ ಭಾರತ ದೇಶದಲ್ಲಿ ಅದಕ್ಕೊಂದು ತಂದ್ರಪ್ಪ ಅಂದ್ರೆ ಅದಕ್ಕೊಂದು ಸಾರ್ಥಕ ಆಗ್ತದೆ. ಇದು ವೀರಶೈವ ಧರ್ಮ ವಿಶಾಲ ಧರ್ಮವಿದೆ. ಅನೇಕ ನಮ್ಮ ನೇಪಾಳ ಜಗತ್ತಲ್ಲಿ ವೀರಗಂಗ ನೆಲೆಸಬೇಕಾಗ್ತಾ ಇದೆ. ಅವ್ರು ಏನ್ ಹೇಳ್ತಾರೆ, ಕೇ ರಂಭಾಪುರಿ ಆಡಿದ ಮಾತು ಮಾತ್ರ ಎಂದೂ ಸುಳ್ಳಾಗಲ್ಲ, ಒಳ್ಳೆ ಹೊರಟು ಆಗ್ತದೆ, ನೆನಪಿಗೆ ಬರ್ತದೆ. ಅದಕ್ಕೋಸ್ಕರವಾಗಿ ಇವತ್ತಿನ ಸಮೋಪಾಯದಿಂದ ಮಲ್ಲಿಕಾರ್ಜುನರವರು, ಶಿವಶಂಕರಪ್ಪನವರು ಮತ್ತು ಅವರು ಇಬ್ಬರೇ ಇರ್ತಾರೆ. ಅವರೆಲ್ಲ ಕೇಳಿ ಎದುರು ಕೇಳಿ ಇಲ್ಲಿ ತನಕ ಆಂತರಿಕ ಆಗಿವೆ. ಅವ್ರು.
ಎದುರು ನಡೀಲಿ. ಅದಕ್ಕಿಂತ ಮೊದಲು ಐದು ನಿಮಿಷ ಸಮಾಲೋಚನೆಯಿಂದ ಮೂರು ದಿನ ಮಾಡಿ ಆನಂತರ ಅದಕ್ಕೆ ಕಷ್ಟ, ಆನಂತರ ಅದರಿಂದ ಒಂದು ನಿರ್ಣಯಕ್ಕೆ ನೀವು ಬರ್ತೀರಿ ಅಂತ ಅಪೇಕ್ಷೆ ಪಟ್ಟು ಇವತ್ತಿನ ದಿವಸ ಇಲ್ಲಿಗೆ ಕಷ್ಟಪಟ್ಟು ಬಂದಿದ್ದೇವೆ. ಇದಕ್ಕೆ ಆ ಭಗವಂತನು ಪರಮಾತ್ಮನನ್ನು ಎಲ್ಲರೂ ಕೃಪಾ ಮಾಡಲಿ ಅಂತ ತಿಳ್ಕೊಳ್ಬೇಕು. ಮತ್ತು ಇಷ್ಟೇ ಅಲ್ಲ, ಇನ್ನೂ ಒಂದು ಸಂಗತಿ, ಇನ್ನೂ ಒಂದೇನು ಸಂಗತಿಯಪ್ಪ ಅಂದ್ರೆ, ಬರುವ ಡಿಸೆಂಬರ್ ಒಂದರಿಂದ ಎಂಟು ವಿಶ್ವಶಾಂತಿ ಯಜ್ಞ ನಾಂದೇಡ್ ಮಹಾನಗರದಲ್ಲಿ. ನಾಂದೇಡ್ ಮಹಾನಗರದಲ್ಲಿ ಅದು ಯಾರಪ್ಪ ಅಂದ್ರೆ ಅನೇಕರು ಒಂದೂರ ಎಂಟು ಕುಂಡಗಳಿಂದ ವಿಶ್ವಶಾಂತಿ ಮಹಾಯಜ್ಞ ಪಟ್ಟಾಭಿಷೇಕ ರಜತ ಮಹೋತ್ಸವ ಸಮಾರಂಭದಲ್ಲಿ ನಮ್ಮ ಶಾಮನೂರು ಶಿವಶಂಕರಪ್ಪರಿಗೆ ನಾವು ಪೂಜಾಕ್ಕೆ ಬಂದ ಹೇಳಿದೆ, ಪ್ರಧಾನಮಂತ್ರಿಗಳಿಂದ ಅಖಿಲ ಭಾರತ ಇದ್ದ ಸಲುವಾಗಿ ಅಖಿಲ ಭಾರತ ಪ್ರಧಾನಮಂತ್ರಿ ಸತ್ಕಾರ ನಾವು ಇಟ್ಕೊಂಡಿದ್ದೆವು. ಪತ್ರಿಕೆದ ಫೋಟೋ ಹಾಕಿ ನಿಶ್ಚಯ ಮಾಡಿದೆ. ಈಗ ಅಧಿಕೃತ ಆಮಂತ್ರಣ ಕೊಟ್ಟಿದೆ. ಮತ್ತು ನಮ್ಮ ಇವರಿಗೆ ಮಲ್ಲಣ್ಣನಿಗೆ ಕೊಟ್ಟಿದ್ದೇವೆ ಮತ್ತು ಪ್ರಭಾವರಿಗೆ ಕೊಟ್ಟಿದ್ದೇವೆ. ಇಲ್ಲಿ ಕರ್ನಾಟಕದಾಗಿದ್ದ ಎಂಟು ಮಂದಿ ವೀರಶೈವ ಎಂ ಪಿಗಳಿಗೆ ಸಹಿತ ನಿನ್ನೆ ನಾವು ಕೊಟ್ಟಿದ್ದೇವೆ, ಮಂತ್ರಿಮಂಡಲಕ್ಕೂ ಕೊಟ್ಟಿದ್ದೇವೆ. ಆರನೇ ತಾರೀಕಿಗೆ ಯಾರಿಗೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ, ಡಿ ಕೆ ಅವರಿಗಾಗಲಿ, ಈಶ್ವರ್ ಖಂಡ್ರೆ ಅವರಿಗಾಗಲಿ ಮತ್ತು ಈ ಪ್ರಕಾರ ಐದು ಜನ ಕೊಟ್ಟಿದ್ದೇವೆ. ಇದಕ್ಕೆ ಏಳೆಂಟು ಜನ ಪ್ರಾಂತದ ಎಲ್ಲ ಮಿನಿಸ್ಟರ್ಗಳು ಬರ್ತಾ ಇದ್ದಾರೆ. ಇದು ಒಂದು ವಿಶ್ವ ಯಜ್ಞ ಯಾವ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಅದರ ಅಂತರಲ್ಲಿ ಸತ್ಕಾರ, ಅವರ ಸತ್ಕಾರ ಮಾಡೋದು ಇಡೀ ವೀರಶೈವ ಸಮಾಜ ಸತ್ಕಾರ ಅಂತ ನಾವು ತಿಳ್ಕೊಂಡು ಅವರಿಗೆ ನಾವು ಸತ್ಕಾರವನ್ನು ಇಟ್ಕೊಂಡಿದ್ದೇವೆ. ತಿಳಿಸಿ ಇಲ್ಲಿ ಎರಡು ಮಾತು.
ಪರಮ ಪೂಜ್ಯ ಮಹಾಸನ್ನಿಧಿಯವರಿಗೆ ಕೋಟಿ ಕೋಟಿ ಪ್ರಣಾಮಗಳು.